ವಿರುದ್ಧವಾಗಿ ಜಿಪಿಯುಸಿ ಗುತ್ತಿಗಾರ್.
ಇವತ್ತು ಸುಳ್ಯ ಹಬ್ಬದ ಈ ಒಂದು ಪಂದ್ಯಾಟ, ಕಬಡ್ಡಿ ಪಂದ್ಯಾಟ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಅದೇ ರೀತಿ ಎಲ್ಲ ಪಂದ್ಯಾಟ, ಕಬಡ್ಡಿ ಆಗಲಿ, ಹಗ್ಗ ಜಗ್ಗಾಟ ಆಗಲಿ, ಶಾರ್ಟ್ ಪುಟ್ ಆಗಲಿ, ಎಲ್ಲ ಕಾರ್ಯಕ್ರಮ ನಡೆಯುತ್ತಿದೆ. ಅದೇ ರೀತಿ ಸುಳ್ಯ ಹಬ್ಬದಲ್ಲಿ ಈ ಸಲದ 2024ರಲ್ಲಿ ಯಾವ ಕಾರ್ಯಕ್ರಮ ಎಲ್ಲ ಉಂಟು, ಆ ಎಲ್ಲ ಕಾರ್ಯಕ್ರಮಗಳನ್ನು ಈಗ ನಿಮ್ಮ ಮುಂದೆ ನಾನು ಇಡ್ತಿದ್ದೇನೆ. ಇದನ್ನು ನೋಡಿ, ಶೇರ್ ಮಾಡಿ, subscribe ಮಾಡಿ. ಸುಳ್ಯ ಹಬ್ಬ 2024 ಇದರ ಈ ಒಂದು ಕ್ರೀಡಾ ಕಾರ್ಯಕ್ರಮದ ಕಬಡ್ಡಿ ಪಂದ್ಯಾಟದಲ್ಲಿ ಈಗ ನಾವಿದ್ದೇವೆ. ನೋಡಿ, ಈಗ ಕಬಡ್ಡಿ ಪಂದ್ಯಾಟ ನಡೆಯುತ್ತಿದೆ.
ನೋಡಿ, ಈ ಪಂದ್ಯಕೂಟ ಆದ ಬಳಿಕ ಮುಂದೆ ಪಂದ್ಯಾಟಕ್ಕೆ ನಾವು ಕರೆ ಕೊಡ್ತಿದ್ದೇವೆ. ತಂಡಗಳು ತಮ್ಮ ಸಿದ್ಧತೆಯಲ್ಲಿರಬೇಕು. ಪ್ರೌಢಶಾಲಾ ಬಾಲಕಿಯರ ವಿಭಾಗದಲ್ಲಿ ಜೆಎಚ್ಎಸ್ ಎಣ್ಮೂರು ವಿರುದ್ಧವಾಗಿ ಜಿಪಿಯುಸಿ ಸುಳ್ಯ. ಇದು ನಿಮಗೆ ಮೊದಲ ಕರೆಯಾಗಿರುತ್ತದೆ. ತಂಡಗಳು ತಮ್ಮ ಸಿದ್ಧತೆಯಲ್ಲಿರಬೇಕು.
13-3 in favour of Enmore.
ಈ ಒಂದು ಸುಳ್ಯ ಹಬ್ಬದ ಕಬಡ್ಡಿ ಕಾರ್ಯಕ್ರಮವು ಈಗ ನಡೆಯುತ್ತಿದೆ. ಇದರಲ್ಲಿ ನಮ್ಮ ಸಂಚಾಲಕರಾದ
ಎಸ್ ವಸಂತರು.
AC ವಸಂತರು ಇದ್ದಾರೆ. ಅವರೀಗ ಇದರ ಬಗ್ಗೆ ಒಂದು ಎರಡು ಮಾತಾಡ್ತಾರೆ. ಈಗ ಸಾಧಾರಣ ಎಷ್ಟು ಟೀಮ್ ಬಂದಿದೆ? ಈಗ ಕಾರ್ಯಕ್ರಮ ಹೇಗೆ ಆಗ್ತಾ ಉಂಟು? ಈಗ
8 ಟೀಮ್ ಬಂದಿದೆ. ಬಲಿಷ್ಠವಾದ 8 ತಂಡಗಳಿವೆ. ಅದರಲ್ಲಿ ಹುಡುಗಿಯರ ವಿಭಾಗದಲ್ಲಿ 4 ತಂಡಗಳು. ಹಾಗೆ ಪಂದ್ಯಾಟಗಳು ಬಹಳ ಬಿರುಸಿನಿಂದ ನಡೀತಾ ಉಂಟು. ಹಾಗೆ ನಿರ್ಣಾಯಕರು ಸಹ ಒಂದು 6-7 ಮಂದಿ ನಿರ್ಣಾಯಕರಾಗಿ ಶ್ರಮವಹಿಸುತ್ತಿದ್ದಾರೆ. ಹಾಗೆ ನಮಗೆಲ್ಲರಿಗೂ ಈ ವ್ಯವಸ್ಥೆಯ ಬಗ್ಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ರಾಜು ಪಂಡಿತ್ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಕೆಲಸಗಳು ಆಗದಿದ್ದರೆ ಅವರ ಹತ್ರ ಹೇಳಿದರೆ ಅದನ್ನು ಕೂಡಲೇ ಮಾಡಿ ಎಲ್ಲ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲು ಸಹಕರಿಸ್ತಾರೆ.
ಈಗ ಸಾಧಾರಣ ಎಷ್ಟೊತ್ತಿಗೆ ಮುಗಿಬೋದು ಈ ಕಬಡ್ಡಿ?
ಸುಮಾರು ಒಂದು 2 ಗಂಟೆಗೆ ಮುಗಿಬೋದು.
2 ಗಂಟೆ ಮುಗಿಬೋದು. ಈಗ ನಿಮಗೆ ನಮ್ಮ ಈ ಸಂಘಟನೆಯವರು ನೀಡಿದ ತೃಪ್ತಿ ನೀಡಿದೆಯಲ್ಲ ಎಲ್ಲ ಒಟ್ಟಿಗೆ ಕಾರ್ಯಕ್ರಮ ಒಟ್ಟಿಗೆ?
ಸಂತೋಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ, ಮತ್ತು ಇದು ಮ್ಯಾಟು ಮತ್ತು ಅದರ ಮೇಲೆ ಸ್ವಾಮಿಯ ಸೈಡ್ ನಟ್ಟು ಎಲ್ಲ ಹಾಕಿ ಭಾರಿ ಚೆಂದ ಆಗಿದೆ.
ಧನ್ಯವಾದಗಳು ವಸಂತನವರಿಗೆ.
ಸಮಿತಿ ವತಿಯಿಂದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಚೆನ್ನಕೇಶವ ದೇವಸ್ಥಾನದಲ್ಲಿ ಸಮಿತಿ ವತಿಯಿಂದ, ನಮ್ಮ ಕೆವಿಜಿ ಸುಳ್ಯ ಹಬ್ಬ ಸಮಿತಿ ವತಿಯಿಂದ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಈಗ ಮಹಿಳೆಯರ ಕಬಡ್ಡಿ ಪಂದ್ಯಾಟ ನಡೆಯುತ್ತಿದೆ.
ಸುಳ್ಯ ತಾಲೂಕು 8 ತಂಡಗಳ ಲೀಗ್ ಮಾದರಿಯ ಬಿಡ್ಡಿಂಗ್ ಕಬಡ್ಡಿ ಪಂದ್ಯಾಟವು ಏಪ್ರಿಲ್ 10ನೇ ತರಗತಿಯ ಎಕ್ಸಾಮ್ ಆದ ಬಳಿಕ ನಡೆಯಲಿಕ್ಕಿದೆ.
ಇದೀಗ ಕೆವಿಜಿ ಸುಳ್ಯ ಹಬ್ಬದ ಈ ಒಂದು ಕಬಡ್ಡಿ ಪಂದ್ಯಾಟದಲ್ಲಿ ಇದೀಗ ಮಹಿಳೆಯರದು ನೋಡಿ, ಎರಡು ಟೀಮ್ಗಳ ಜೊತೆ
ಪ್ರೌಢಶಾಲಾ ಬಾಲಕರ ಪ್ರೋ ಮಾದರಿಯ 8 ತಂಡಗಳ ಲೀಗ್ ಕಬಡ್ಡಿ ಪಂದ್ಯಾಟವು ಏಪ್ರಿಲ್ ತಿಂಗಳಿನಲ್ಲಿ ನಡೆಯಲಿಕ್ಕಿದೆ ಸುಳ್ಯದಲ್ಲಿ.
ಕಬಡ್ಡಿ ಪಂದ್ಯಾಟ ಬಹಳ ಗಂಭೀರವಾಗಿ ನಡೆಯುತ್ತಿದೆ.
ಇದು ಸುಳ್ಯ ಕೆವಿಜಿ ಸುಳ್ಯ ಹಬ್ಬದ ಈ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮದಲ್ಲಿ ಇದ್ದೇವೆ. ಅದರಲ್ಲಿ ಹಗ್ಗ ಜಗ್ಗಾಟದಲ್ಲಿ ನಿಮ್ಮ ಟೀಮು ಬಂದಿದ್ದೀರಿ. ಇದೀಗ ನಿಮ್ಮ ಅಭಿಪ್ರಾಯ ಏನು ಹೇಳಿ ನೋಡ.
ನಾವು ಇದು ಸುರುವಿನ ಟೀಮ್ ನಮ್ದು, ಸುಳ್ಯ ದೇವರಾಗಿ ಮಾಡಿದ ಟೀಮ್. ಇದಕ್ಕಿಂತ ಮುಂಚೆ ಬೇರೆ ಬೇರೆ ಟೀಮಲ್ಲಿ ನಾವು ಹೋಗಿ ಎಳಿತಾ ಇದ್ದೆವು. ಈ ವರ್ಷದಲ್ಲಿ ಫಸ್ಟ್ ಟೈಮ್ ನಾವು ಒಂದು ಹೊಸದಾಗಿ ಟೀಮ್ ಮಾಡಿ ಇವತ್ತು ಬಂದಿದ್ದೇವೆ. ನಾವು ಫೈನಲ್ ಅಲ್ಲಿ ವಿನ್ ಆಗಿ ಹೋಗ್ಬೇಕು ಅಂತ ಇದ್ದೇವೆ.
ಹೋಗ್ತೀರಿ ಅಲ್ಲ? ನೋಡ, ದೇವರ ಆಶೀರ್ವಾದ ಇದ್ದರೆ ನೀವು ಇನ್ನಾಗಿ ಹೋಗ್ತೀರಿ.
ಹೋಗ್ತೀವಿ ಕೂಡ. ಚೆನ್ನಕೇಶವನ ದಯದಿಂದ ಹೋಗ್ತೇವೆ, ವಿನ್ ಆಗ್ತೇವೆ.
ಸರಿ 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 ಸರಿ. ಇದೀಗ ಕೆವಿಜಿ ಸುಳ್ಯ ಹಬ್ಬ ಇದರ ಕ್ರೀಡೋತ್ಸವದಲ್ಲಿ ನಮ್ಮ PU college Sullia, government PU college Sullia ಇವರು ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅವರು ತಮ್ಮ ಈ ಒಂದು ಇಂದಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ತಿದ್ದಾರೆ, ಅನಿಸಿಕೆಗಳವರ.
ಎಲ್ಲ ಕ್ಲೀನಾಗಿ ನಡೀತು, ಚೆನ್ನಾಗಿತ್ತು.
ಇಲ್ಲಿಯ ಆಟದ ಮಾಡಿದ ಎಲ್ಲ ವ್ಯವಸ್ಥೆ ಎಲ್ಲ ಒಳ್ಳೆಯದು ಹೇಗಾಗಿದೆ?
ಎಲ್ಲ ಚೆನ್ನಾಗಿದೆ.
ಹೌದಾ? ನೀವು ಈಗ ಮೂರನೇ ಸ್ಥಾನ ಪಡ್ಕೊಂಡಿದ್ದೀರಿ, ಅದಕ್ಕೆ ನಿಮಗೇನು ಬೇಸರ ಇಲ್ಲ?
ಏನು ಬೇಸರ.
ಬೇಸರ ಇಲ್ಲ ಅಂದರೆ ನೀವು ಆಡಿದ್ದು ಕಡಿಮೆ ಅಂತ ಅನಿಸ್ತದ ನಿಮಗೆ? ಎಲ್ಲ
ಇನ್ನು ಕಲಿಬೇಕು ಮುಂದೆ.
ಕಲೀಲಿಕ್ಕಿದೆ ಅಲ್ಲ? ಹಾಂ ಸರಿ, ಮುಂದೆ ನೀವು ಬರುವ ವರ್ಷ ಬಂದು ಇಲ್ಲಿ ಪ್ರಥಮವಾಗಿ ಹೋಗಿ ಅಂತೇಳಿ ನಾವು ಚೆನ್ನಕೇಶವನಲ್ಲಿ ಬೇಡಿಕೊಳ್ಳುವ. Thank you.
ಐದಲ್ಲ ದೂರ.
KVG Sullia ಹಬ್ಬ ಇದರ
ಅವರೇ ಫಸ್ಟ್.
ಸದಸ್ಯರಿಗೆ ಆಗಿ ನಡೆಯುವಂತಹ ಶಾರ್ಟ್ ಪುಟ್ ಈಗ ಇಲ್ಲಿ ಗ್ರೌಂಡಲ್ಲಿ ನಡೆಯುತ್ತಿದೆ. ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ.
ಆಗ್ಲಿಲ್ಲ, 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 ಆಗ್ಲಿಲ್ಲ.
ನೋಡಿ, ಇದು ಸುಳ್ಯ ಹಬ್ಬದ ಕ್ವಿಜ್ ಕಾರ್ಯಕ್ರಮ ಈಗ ಆಗ್ತಾ ಉಂಟು ನೋಡಿ. ಸುಳ್ಯ ಹಬ್ಬದ ಪ್ರಯುಕ್ತ ನಡೆಯುವ ಕ್ವಿಜ್ ಪ್ರೋಗ್ರಾಮ್.
ಸುಳ್ಯ ಹಬ್ಬದ ಪ್ರಯುಕ್ತ ನಡೆಯುವ ಕಾಳುಗಳನ್ನು ಹಾಕಿ ಮಾಡುವಂಥ ಚಿತ್ರ ಸ್ಪರ್ಧೆ ನೋಡಿ. ಪುಟಾಣಿಗಳಿಂದ ಈ ಒಂದು ಕಾರ್ಯಕ್ರಮ ನಡೀತಿದೆ ನೋಡಿ. ಪುಟಾಣಿಗಳು. ಏನು ನಿನ್ನ ಹೆಸರು? ನಿನ್ನ ಹೆಸರು? ನಿಂದು ಹೆಸರು ಹೇಗೆ? ಗಟ್ಟಿ ಹೇಳು. Thank you. ನಿಂದು? ಶ್ರಾವ್ಯ. ನಿನ್ನ ಹೆಸರು ಹೇಗೆ? ಕೇಳುದಿಲ್ಲ, ಕೇಳಲಿಲ್ಲ. ಎಂದು? ಹಾಂ, ಆಯ್ತಾ ನಿನ್ನ ಚಿತ್ರ? ಆಯ್ತಾ? ಆಗಬೇಕಷ್ಟೇ. ಆಯ್ತಾ? ಸುಳ್ಯ ಹಬ್ಬದ ಪ್ರಯುಕ್ತ ನಡೆಯುವ ಒಂದು ಡ್ರಾಯಿಂಗ್ ಕಾಂಪಿಟಿಷನ್ ಈಗ ನಡೀತಾ ಇದೆ ನೋಡಿ ಇಲ್ಲಿ. ಡ್ರಾಯಿಂಗ್ ಕಾಂಪಿಟಿಷನ್ ಕೆವಿಜಿ ಕಾನೂನು ಕಾಲೇಜಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತಿದೆ. ಮೇಡಮ್, ಇದಕ್ಕೆ ನಿಮಗೆ ಒಳ್ಳೆ ಸಹಕಾರ ಸಿಕ್ಕಿದಾ?
ಸಿಕ್ಕಿದೆ ಸರ್.
ಸ್ಟೂಡೆಂಟ್ಗಳೆಲ್ಲ ಬೇಕಾದಷ್ಟು ಜನ ಬಂದಿದ್ದಾರಲ್ಲ?
ಬಂದಿದ್ದಾರೆ ಸರ್, ಬಂದಿದ್ದಾರೆ.
ಬಂದಿದ್ದಾರಲ್ಲ? ಎಷ್ಟು ಎಷ್ಟು ಮಕ್ಕಳಿದ್ದಾರೆ ಸುಮಾರು ಅಂದಾಜು?
ಅಂದಾಜು ಒಂದು 1ರಿಂದ 2ನೇ ವಿಭಾಗದಲ್ಲಿ 15 ಮಕ್ಕಳಿದ್ದರು.
ಹಾಂ ಹಾಂ
3 ಮತ್ತು 4ರಲ್ಲಿ 17 ಇದ್ದಾರೆ.
17.
5, 6, 7ನೇ ಮಕ್ಕಳು ಜಾಸ್ತಿ ಇದ್ದಾರೆ.
ಎಷ್ಟನೇ ಕ್ಲಾಸ್ನವರೆಲ್ಲ ಹೆಚ್ಚಾಗಿ?
1 to 7 ಇದ್ದಾರೆ ಇಲ್ಲಿ.
1 to 7. Okay, thank you.
ರೀ ಸ ನಿ ಸರಿ ನಿ ಸರಿ ಸ ನಿ ಪ ಮ ನಿ ಪ ರೀ ಸ ಸ ಮ ನಿ ರೀ ಸ.
ನೋಡಿ, ಇದು ಸುಳ್ಯ ಹಬ್ಬದ ಸಿಂಗಿಂಗ್ ಕಾಂಪಿಟಿಷನ್,
ಸಾವಿರ ಬಗೆಯಲ್ಲಿ ಸಾಗುತ್ತಿದೆ ಸ್ವಾತಂತ್ರ್ಯದ ಲಾಸ್ಯ, ಬಾನು ಭುವಿಯು ಬರೆಯುತ್ತಿದೆ ಸಿರಿ ಬೆಳಕಿನ ಭಾಷ್ಯ, ಸಾವಿರ ಬಗೆಯಲ್ಲಿ ಸಾಗುತ್ತಿದೆ ಸ್ವಾತಂತ್ರ್ಯದ ಲಾಸ್ಯ.
ದೇಶಭಕ್ತಿ ಗೀತೆ ಕಾಂಪಿಟಿಷನ್.
ಸರಿ ಸರಿ ಪಾಮ ನೀ ಪ ರೀ ಸ್ವಾತಂತ್ರ್ಯದ ಲಾಸ್ಯ.
ನೋಡಿ, ಸುಳ್ಯ ಹಬ್ಬದ ಕವನ ರಚನೆ, ಸ್ವಯಂ ಕವನ ರಚನೆಯ ಒಂದು ಇಲ್ಲಿ ಈಗ ನಡೀತಿದೆ ನೋಡಿ. ಕವನ ರಚನೆ. ನೃತ್ಯ ಸ್ಪರ್ಧೆ, ಕೆವಿಜಿ ಹಬ್ಬದ ನೃತ್ಯ ಸ್ಪರ್ಧೆ. ಮೇಡಮ್, ನಿಮ್ದು ಇದು ಯಾವ ಸ್ಕೂಲು?
ಇದು junior college Sullia,
junior college. ಯಾವುದು ನಿಮ್ದು, ಯಾವ ಪದ್ಯಕ್ಕೆ ನಿಮ್ದು ಈಗ ಡ್ಯಾನ್ಸ್?
ನಾವು ಶಿವತಾಂಡವ.
ಕ್ಲಾಸಿಕಲ್ ಅಲ್ಲ, ಈಗ ಆಗ್ಬೇಕಷ್ಟೇ ಎಲ್ಲ ಕಾರ್ಯಕ್ರಮ.
ಈಗ ನೆಕ್ಸ್ಟ್.
ಎಸ್, ಹೋಗಿ ಹೋಗಿ ಬನ್ನಿ.
ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ಭವ್ಯ ಭಾರತದ ಬಾತಣದಲ್ಲಿ ಬೆಳಕಿನ ಬೆಳಕ.
ಯಾವ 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 ಅವೇ ಅವೇ.
ಈ ಪುಣ್ಯಾತ್ಮರನ್ನು ನೆನೆಸ್ತಾ, ಅವರಿಗೆ ನನ್ನ ಗೌರವಗಳನ್ನು ಸಲ್ಲಿಸ್ತಾ ಮತ್ತು
ಚಾಚುತ್ತ ಕಾಯಬೇಕು ನಮಗ ಶಿವ.
ಒಳಿತಾಗಲಿ ಎಂಬ ಉದ್ದೇಶದಿಂದ ದೀಪವನ್ನ ಬೆಳಗುತ್ತೇವೆ. ದೀಪ ಎಂದರೆ ಶಾಂತಿ, ದೀಪ ಎಂದರೆ ಸಮೃದ್ಧಿ, ದೀಪ ಎಂದರೆ ಬೆಳಕು, ದೀಪ ಎಂದರೆ ಆರೋಗ್ಯ, ದೀಪ ಎಂದರೆ ಸಂಪತ್ತು, ದೀಪ ಎಂದರೆ ಪ್ರಖರತೆ, ದೀಪ ಎಂದರೆ ಜ್ಞಾನ. ಹೀಗೆ ದೀಪ ಜೀವನದ ಒಂದು ಸಕಾರಾತ್ಮಕ ಶಕ್ತಿ.
ಅದೇ ರೀತಿಯಲ್ಲಿ ಇವತ್ತು ಇಬ್ಬರು ಸವಲತ್ತುಗಳನ್ನು ವಿತರಣೆ ಮಾಡಲಿಕ್ಕಿದ್ದೇವೆ. ನಮ್ಮೊಂದಿಗೆ ನಗರ ಪಂಚಾಯತ್ನ ಗೌರವಾಧ್ಯಕ್ಷರಾಗಿ ಈ ಒಂದು ಸಂಸ್ಥೆಯ ಪೂರ್ವಾಧ್ಯಕ್ಷರಾಗಿ ಇದನ್ನ ಮುಂದುವರಿಸಿದಂತ
ನಾವು ತಂದೆಯವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಎರಡು ಆಸಕ್ತರಿಗೆ ಅವರು ಬೆನ್ನುಮು ಈಗ ಸಣ್ಣ ಪ್ರಾಯದವರು, 32 ವರ್ಷ ಮತ್ತು 24 ವರ್ಷ. ಇವರು ಕೇರ್ಪಳದ ರವಿಪ್ರಸಾದ್ ಅಂತ ಹೇಳುವವರು. ಇದೇ ಕೇರ್ಪಳದಲ್ಲಿ ಅಡಿಕೆ ಮರದಿಂದ ಬಿದ್ದು ಸೊಂಟವನ್ನು ಪೆಟ್ಟು ಮಾಡಿಕೊಂಡು ಈಗ ಮಲಗಿದಲ್ಲೇ ಇದ್ದಾರೆ. ತುಂಬಾ ಖರ್ಚು ಮಾಡಿದ್ದಾರೆ, ತುಂಬಾ ಖರ್ಚಾಗಿದ್ದಾರೆ. ತಾಯಿಯವರೇ ಎಲ್ಲ ನೋಡಿಕೊಂಡು ಅವರನ್ನ ಸಾಕ್ತಾ ಇದ್ದಾರೆ. ಅವರ ಮನೆಗೆ ನಾವು ಭೇಟಿ ನೀಡಿದ್ದೇವೆ. ನಾನು, ರಾಜು, ಕೃಷ್ಣ ಭಟ್ರು ಮತ್ತೆ ನಮ್ಮ ಆನಂದ ಖಂಡಿಗ ಅವರ ಮುಖಾಂತರ ನಮಗೆ ಗೊತ್ತು. ಆನಂದ ಖಂಡಿಗ ಅವರು ಸಮಾಜ ಸೇವಾ ವಿಭಾಗದ ಸಂಚಾಲಕರು, ಅವರು ಇದನ್ನು ಗುರುತಿಸಿದ್ದಾರೆ. ಅವರಿಗೆ ಈ ದಿವಸ ನಾವು ಒಂದು 25,000 ರೂಪಾಯಿಯ ಕ್ಯಾಶ್ ಅನ್ನು ಕೊಡ್ತಾ ಇದ್ದೇವೆ. ಮತ್ತೆ ಯತೀಶ್ ಬನ್ನಿಗೌಡ ಅಂತ ಇವರ ಮಗ, 24 ವರ್ಷ ಹುಡುಗ, ಸಣ್ಣ ಹುಡುಗ. ನೀವು ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರ್ತದೆ. ಮೊನ್ನೆ ಕೆವಿಜಿ ಆಸ್ಪತ್ರೆಯಲ್ಲಿ ಅವನು ಅಡ್ಮಿಟ್ ಆಗಿದ್ದ, ಮೊನ್ನೆ ಹೋಗಿದ್ವಿ ಅಲ್ಲಿಗೆ. ಅವನಿಗೆ ಸಹ ಹಾಗೆ ಅವರ ಅಡಿಕೆ ಮರದಿಂದ ಬಿದ್ದು ಬೆನ್ನು ಮೂಳೆ ಮುರಿತಕ್ಕೊಳಗಾಗಿ ಮಲಗಿದಲ್ಲಿದ್ದಾನೆ. ಇವರನ್ನು ಡಿಪೆಂಡ್ ಆಗಿದ್ದಾನೆ. ಇವರು ಕೂಲಿ ಕೆಲಸ ಮಾಡುವ ಬಡವರು, ಹಾಗೆ ಅವರಿಗೆ ಒಂದು ಸಹಾಯ ಮಾಡುವಂತ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಆನಂದ ಅವರು ಇರ್ತಾರೆ.
ಮೊದಲನೇದಾಗಿ ಯತೀಶ್ ಪಂಜಿಗುಂಡಿಯವರ ತಾಯಿ ಉಷಾ ಅವರು ತಗೊಳ್ಬೇಕು.
ಒಮ್ಮೆ ಆಗಿ ನಿಲ್ಲಿ. ಇಲ್ಲ ನೋಡಿ. ರೆಡಿ.
ಸರಿ, ಇವರ ಸಾಧನೆ ನಮಗೆಲ್ಲ ದಾರಿದೀಪವಾಗಿದೆ. ಇಂದು ನಾವು ವಿವಿಧ ಕ್ಷೇತ್ರದಲ್ಲಿನ ಸಾಧಕರನ್ನು ಸಮಾಜಕ್ಕೆ ಪರಿಚಯ ಮಾಡುವ ಮೂಲಕ ಸಾಧಕರಿಗೆ ಪ್ರೋತ್ಸಾಹ ಹಾಗೂ ಪ್ರೇರಣೆಯನ್ನು ನೀಡ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಧಕರು ಮೂಡಿಬರಲಿ ಎಂದು ಈ ಸಂದರ್ಭದಲ್ಲಿ ಆಶಿಸುತ್ತಾ ಇದ್ದೇವೆ. ವೈದ್ಯಕೀಯ ಕ್ಷೇತ್ರದ ಸಾಧನೆಗಾಗಿ ಡಾಕ್ಟರ್ ರವಿಕಾಂತ್ ಇವರನ್ನು ಸನ್ಮಾನಿಸ್ತಾ ಇದ್ದೇವೆ. ಸುಳ್ಯದ ಪ್ರತಿಷ್ಠಿತ ಕೆವಿಜಿ ಮೆಡಿಕಲ್ ಕಾಲೇಜಿನಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿ 2004ರಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಇವರ ಸಾಧನೆಯನ್ನು ಗುರುತಿಸಿ ಯುವ ಸಾಧಕ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ನಿಸರ್ಗ ಮಸಾಲಾ ಸಂಸ್ಥೆಯ ಮೂಲಕ ಚಿರಪರಿಚಿತರಾಗಿರುವ ಕಸ್ತೂರಿ ಶಂಕರ್ ಕರ್ನಾಟಕ ಮಾತ್ರವಲ್ಲದೆ ಕೇರಳ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿಯೂ ವ್ಯವಹಾರವನ್ನು ವಿಸ್ತರಿಸುವುದರೊಂದಿಗೆ 70 ಜನ ಉದ್ಯೋಗಿಗಳಿಗೆ ಅನ್ನದಾತರಾಗಿರುವುದು ಹೆಮ್ಮೆಯ ಸಂಗತಿ. ಯುವ ಉದ್ಯಮಿಯಾಗಿರುವ ಕಸ್ತೂರಿ ಶಂಕರ್ ಇವರನ್ನು ಇವರ ಸಾಧನೆಯನ್ನು ಗುರುತಿಸಿ ಗೌರವಿಸ್ತಾ ಇದ್ದೇವೆ. ಕ್ರೀಡಾ ಕ್ಷೇತ್ರದ ಸಾಧನೆಗಾಗಿ ಶ್ರೀ ಆದರ್ಶ್ SP ಇವರನ್ನು ಗೌರವಿಸ್ತಾ ಇದ್ದೇವೆ. ಎಳವೆಯಲ್ಲಿಯೇ ಕ್ರೀಡಾ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ ಇವರು ಜಿಲ್ಲಾ ಮಟ್ಟದ ಉದ್ದ ಜಿಗಿತದಲ್ಲಿ ಚಿನ್ನದ ಪದಕ ಪಡೆಯುವುದರೊಂದಿಗೆ ಉದ್ದ ಜಿಗಿತ ಕ್ರೀಡೆಯಲ್ಲಿ ಸಾಧನೆಗಳನ್ನು ಮಾಡುತ್ತಾ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ ಹೆಗ್ಗಳಿಕೆ ಇವರದು. ಉದ್ಯಮ ಕ್ಷೇತ್ರದ ಸಾಧನೆಗಾಗಿ ಶ್ರೀ ಅಶ್ರಫ್ ಕಮ್ಮಡಿ ಅವರನ್ನು ಈ ಸುಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ಕೃಷಿ ಮತ್ತು ಹೈನುಗಾರಿಕೆ ಕ್ಷೇತ್ರದಲ್ಲಿ ಶ್ರೀ ಪ್ರಕಾಶ್ ಮುಳ್ಯ ಇವರನ್ನು ಯುವ ಸಾಧಕ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ.
ಡಾಕ್ಟರ್ KV Chidananda ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಸಭೆಯಲ್ಲಿರುವ ಎಲ್ಲ ಗಣ್ಯರೇ, ವಿದ್ಯಾರ್ಥಿಗಳೇ, ಅಧ್ಯಾಪಕರೇ, ಎಲ್ರಿಗೂ ನಮಸ್ಕಾರ.
ಕೆವಿಜಿಯವರ ಸಂಸ್ಮರಣ ಭಾಷಣ ಮಾಡೋದಕ್ಕೆ ಅವರಿಗೆ ಅಪರಿಚಿತನಾಗಿದ್ದ ನನ್ನನ್ನು ಯಾಕೆ ಆಹ್ವಾನಿಸಿದರು ಅಂತ ಪ್ರಶ್ನೆ ಮಾಡಿ ನನ್ನನ್ನು ಕರೆದವರ ವಿವೇಚನೆಯನ್ನು ನಾನು ಪ್ರಶ್ನೆ ಮಾಡೋದಿಲ್ಲ. ಯಾವುದೇ ದೊಡ್ಡ ವ್ಯಕ್ತಿತ್ವದ ಬಗ್ಗೆ ನಾವು ಹೇಳಬೇಕಾದ ಮಾತುಗಳಿರ್ತವೆ, ನಮ್ಮ ಗ್ರಹಿಕೆ ಒಂದಿರುತ್ತೆ. ಅವರ ಸಂಸ್ಮರಣೆ ಮಾಡೋ ನೆಪದಲ್ಲಿ ನಾನಿಲ್ಲಿ ನಿಂತು ಅವರ ಬಯೋಡೇಟಾ ಒಪ್ಪಿಸೋದಿಲ್ಲ. ಅದು ನಿಮಗೆ ಗೊತ್ತಿದೆ ನನಗಿಂತ ಚೆನ್ನಾಗಿ. ನೀವು ನೋಡಿದ್ದವರು, ಬಲ್ಲವರು, ಒಡನಾಡಿದ್ದವರು. ಆದರೆ ಅಂಥದ್ದೊಂದು ವ್ಯಕ್ತಿತ್ವವನ್ನು ನಾನು ಹೇಗೆ ಗ್ರಹಿಸ್ತೇನೆ ಅಂತ ನಿಮ್ಮೆದುರಿಗೆ ಮಾತಾಡಬೇಕಿದೆ. ನಾನು ಹಿಮಾಲಯದ ತಪ್ಪಲಲ್ಲಿ ಒಂದು ಆರ್ಚರಿ ಸ್ಕೂಲ್ ಇದೆಯಂತೆ, ನಾನು ನೋಡಿಲ್ಲ ಅದನ್ನು. ಆರ್ಚರಿ ಸ್ಕೂಲ್ ಅಂದರೆ ಧನುರ್ವಿದ್ಯಾಭ್ಯಾಸ ಹೇಳ್ಕೊಡ್ತಾರಲ್ಲ, ಧನುರ್ವಿದ್ಯೆ ಹೇಳ್ಕೊಡುವಂಥ ಶಾಲೆ. ಆ ಶಾಲೆ ಒಂದು ಕಾಡಿನ ಮಧ್ಯೆ ಇದೆ. ಒಬ್ಬ ತಂದೆ ತನ್ನ ಮಗನನ್ನ ಆ ಶಾಲೆಗೆ ಸೇರಿಸೋದಕ್ಕೆ ಅಂತ ಹೋಗ್ತಾ ಇದ್ದ. ಅಲ್ಲಿ ಹೇಗಿದೆ ಅಂದರೆ, ಅವರ ಕಾರುಗಳನ್ನು ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರ ನಿಲ್ಲಿಸ್ಬಿಡ್ಬೇಕು, ಅಲ್ಲಿಂದ ಕಾಡಿನೊಳಗೆ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದ್ರಂತೆ. ಹೋಗುವಾಗ ಅವರಿಬ್ಬರು ಒಂದು ವಿಶೇಷನ ಗಮನಿಸಿದ್ರು. ಅದೇನೆಂದ್ರೆ, ಎಲ್ಲ ಮರಗಳ ಮೇಲೆ ಬಾಣಗಳನ್ನು ಹಾಕೊಂಡಿದ್ರು. ಕ್ವೈಟ್ ಆಬ್ವಿಯಸ್, ಏನೂ ಆಶ್ಚರ್ಯ ಇಲ್ಲ. ಆರ್ಚರಿ ಸ್ಕೂಲ್ ಆದ್ಮೇಲೆ ಅವರು ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಬಾಣಗಳು ಮರಗಳ ಮೇಲೆ ನಾಟ್ಕೊಂಡಿರ್ತಾರೆ. ಹೇಳಲೇಬೇಕಾದ ಅಚ್ಚರಿ ಏನಂದ್ರೆ, ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟ್ಕೊಂಡಿತ್ತು. ಈ ಟಾರ್ಗೆಟ್ ಅಂತ ಬರೀತಾರಲ್ಲ, ಒಂದು ವೃತ್ತಾಕಾರದ ಚಿಹ್ನೆ ಹಾಕಿರ್ತಾರೆ. ಆ ಮರಗಳ ಮೇಲೆಲ್ಲ ವೃತ್ತಾಕಾರದ ಚಿಹ್ನೆಗಳಿದ್ವು. ಅದರ ಮಧ್ಯಭಾಗಕ್ಕೆ ಸರಿಯಾಗಿ ಬಾಣಗಳನ್ನ ನಾಟ್ಕೊಂಡಿತ್ತು. ಅಪ್ಪನಿಗೆ ಆಶ್ಚರ್ಯ ಆಯಿತು, ಏನು ಶಾಲೆಗೆ ಸೇರಿದವರೆಲ್ಲ 100% ಮಾರ್ಕ್ಸ್ ತಗೊಂಡಂಗಿದ್ರು, ಒಬ್ಬರೂ ಗುರಿ ತಪ್ಪಿಲ್ವಾ? ಎಲ್ಲರೂ ಗುರಿಯ ಮಧ್ಯಕ್ಕೆ 1 ಮಿಲಿಮೀಟರ್ ವ್ಯತ್ಯಾಸ ಆಗಿಲ್ಲ, ಅಲ್ಲಿಗೆ ಸರಿಯಾಗಿ ಬಾಣ ಹೊಡೆದಿದ್ದಾರೆ, ಇದು ಯಾಕೆ ಸಾಧ್ಯ? ಶಾಲೆಗೆ ಹೋದ್ರು, ಹುಡುಗನ ಅಡ್ಮಿಷನ್ ಆಯಿತು. ಆದಮೇಲೆ ಅವ್ರ ತಂದೆ ಪ್ರಿನ್ಸಿಪಲ್ಗೆ ಹೇಳ್ದ, ಎಂಥ ಶಾಲೆ ಮಾಡಿದ್ದೀರಿ ಸರ್ ನೀವು, ಅದ್ಭುತವಾದ ಶಾಲೆ ಮಾಡಿದ್ದೀರಿ, ಮಳೆ ಬರ್ತಾ ಇದೆ, ಏನು ಮಾಡ್ಬೇಕು ನಾವು? ಮಾತಾಡ್ತಿರೋಣ, ನೀವು ಹೇಳೋ ತನಕ ಮಾತಾಡ್ತಿರ್ತೀನಿ.
ಇದೀಗ ಸಾಧನಶ್ರೀ ಪ್ರಶಸ್ತಿ ಪ್ರದಾನ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ವೇದಿಕೆಯಲ್ಲಿರುವ ಗಣ್ಯರು ಈ ಸಮಾರಂಭವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. 2011ರಲ್ಲಿ ದಿವಂಗತ ಡಾಕ್ಟರ್ ಕುರುಂಜಿ ವೆಂಕಟರಮಣಗೌಡರ ಅಭಿಮಾನಿಗಳಿಂದ ಕೆವಿಜಿ ಸುಳ್ಯ ಹಬ್ಬ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಸುಳ್ಯ ಎಂಬ ಸಂಘವು ಸ್ಥಾಪಿಸಲ್ಪಟ್ಟಿದ್ದು, ಅಂದಿನಿಂದ ಪ್ರತಿ ವರ್ಷ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳೊಂದಿಗೆ ನಿರಂತರವಾಗಿ ಕುರುಂಜಿಯವರ ನೆನಪನ್ನು ಉಳಿಸುವ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಇಬ್ಬರು ಗೌರವಾನ್ವಿತ ಹಿರಿಯರಿಗೆ ಸಾಧನಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ. 1971ರಿಂದ 2012ರ ತನಕ ನಿರಂತರ 41 ವರ್ಷಗಳ ಕಾಲ ಅಧ್ಯಾಪನ ವೃತ್ತಿಯನ್ನು ನಿರ್ವಹಿಸಿ ಜಿಲ್ಲಾ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪುರಸ್ಕಾರವನ್ನು ಪಡೆದವರು. ರಾಷ್ಟ್ರ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೂ ಭಾಜನರಾದವರು. ಹತ್ತಾರು ಸಂಘ ಸಂಸ್ಥೆಗಳಲ್ಲಿ ದುಡಿದು ಸಾವಿರಾರು ಜನರಿಗೆ ಮಾರ್ಗದರ್ಶನ ಮಾಡಿರುವ ಶ್ರೀಯುತ KR. Gangadhar sir ಇವರಿಗೆ 2024ನೇ ಸಾಧನಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. 1979ರಲ್ಲಿ ಮಂಗಳೂರಿನಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದ ಗೌರವಾನ್ವಿತರು 1984ರಿಂದ ಸುಳ್ಯ SVM ಆಸ್ಪತ್ರೆಯನ್ನು ಆರಂಭಿಸಿ ಸಹೋದರಿ ಡಾಕ್ಟರ್ ಶುಭಲಕ್ಷ್ಮಿ ಹಾಗೂ ಸಹೋದರ ಡಾಕ್ಟರ್ ಗಣೇಶ್ ಶರ್ಮರೊಂದಿಗೆ ಸೇರಿ SVM ಆಸ್ಪತ್ರೆಯನ್ನು ಮುನ್ನಡೆಸ್ತಾ ಇರುವ ಡಾಕ್ಟರ್ ಶಂಕರ್ ಭಟ್ ಇವರಿಗೆ 2024ನೇ ಸಾಧನಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ ಸರ್.
ಹೇಳಿದರು, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ನಮ್ಮ KVG medical ಕಾಲೇಜಲ್ಲಿ ಇಷ್ಟು ಒಳ್ಳೆ ಸರ್ಜರಿ ಆಗಬೇಕು ಅಂತಂದ್ರೆ ಸರ್ ನಮಗೆ ಕೊಟ್ಟಿರೋದು ಒಂದು ಅತ್ಯುತ್ತಮ ಆಧುನಿಕ ಅಂತ ವ್ಯವಸ್ಥೆ ಬೆಂಗಳೂರಲ್ಲಿ ಬಿಟ್ಟರೆ ಮತ್ತೆ ನಾನು ಸುಳ್ಯದಲ್ಲಿ.